ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ರೈತರ ಬರ ಪರಿಹಾರ ಕುರಿತು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿಯೊಂದನ್ನು ನೋಡೋಣ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಹೌದು, ರಾಜ್ಯದ ಎಷ್ಟು ರೈತರ ಬ್ಯಾಂಕ್ ಖಾತೆಗೆ ಬರ ಪರಿಹಾರ ಸಿಗಲಿದೆ, ಹಾಗೆ ಮೊದಲನೇ ಕಂತಿನ ಪರಿಹಾರ ಯಾವಾಗ ರೈತರ ಖಾತೆಗೆ ನೇರವಾಗಿ ಜಮೆಯಾಗಲಿದೆ ಎಂಬ ಸುದ್ದಿಯೊಂದನ್ನು ನೋಡೋಣ. ಈ ಒಂದು ವಿಡಿಯೋನ ನೀವು ಕೂಡ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಹೌದು, ರಾಜ್ಯದಲ್ಲಿ 2023 ಹಾಗೂ 24ನೇ ಸಾಲಿನಲ್ಲಿ ಮುಂಗಾರು ಮಳೆಯ ಕೊರತೆಯಿಂದಾಗಿ ರಾಜ್ಯದ ಒಟ್ಟು 200ಕ್ಕೂ ಅಧಿಕ ತಾಲೂಕುಗಳನ್ನು ಬರಪೀಡಿತ ಎಂದು ಸರ್ಕಾರ ಘೋಷಣೆಯನ್ನ ಮಾಡಿತ್ತು. ಹೌದು, ಜೂನ್ನಲ್ಲಿ ಹಾಗೆ ಸೆಪ್ಟೆಂಬರ್ನಲ್ಲಿ ಇಲ್ಲಿ ತನಕ ಒಟ್ಟು ಸರ್ಕಾರ ಬರ ಎಂದು 200ಕ್ಕೂ ಅಧಿಕ ತಾಲೂಕುಗಳನ್ನು ಘೋಷಣೆಯನ್ನ ಮಾಡಿತ್ತು. ಈಗ ರಾಜ್ಯ ಸರ್ಕಾರದಿಂದ ರೈತರಿಗೆ ಪರಿಹಾರ ನೀಡುವ ಕುರಿತು ಚರ್ಚೆಯಾಗುತ್ತಿದೆ. ಹೌದು, ರಾಜ್ಯದ ಒಟ್ಟು ಮೊದಲನೆಯ ಹಂತದಲ್ಲಿ 30ರಿಂದ 25 ಲಕ್ಷ ರೈತರಿಗೆ ಬರ ಪರಿಹಾರ ಸಿಗಲಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಹೌದು, ನವೆಂಬರ್ ಹಾಗೂ ಡಿಸೆಂಬರ್ ತಿಂಗಳಿನಿಂದಲೇ ರೈತರು ಬರ ಪರಿಹಾರಕ್ಕಾಗಿ ಕಾತುರದಿಂದ ಕಾಯುತ್ತಿದ್ದಾರೆ. ರಾಜ್ಯ ಸರ್ಕಾರದಿಂದ ಪರಿಹಾರ ಬರಲಿದೆ ಇದೀಗ. ಹೌದು, 2,000 ರೂಪಾಯಿ ತುರ್ತು ಪರಿಹಾರ ಮಾತ್ರ ರೈತರ ಬ್ಯಾಂಕ್ ಖಾತೆಗೆ ಇದೀಗ ಕೇವಲ ಇನ್ನೇನು 3 ದಿನದ ಒಳಗಾಗಿಯೇ ರೈತರ ಖಾತೆಗೆ ಸಂದಾಯವಾಗಲಿದೆ. ಹೌದು, ಅದು ಕೂಡ ಫ್ರೂಟ್ ತಂತ್ರಾಂಶದಲ್ಲಿ ಯಾವ ರೈತರು ನೋಂದಣಿಯನ್ನ ಮಾಡಿಕೊಂಡಿರುತ್ತಾರೆ, ಹಾಗೆ ಫ್ರೂಟ್ ತಂತ್ರಾಂಶದಲ್ಲಿ ನಿಮ್ಮ ಜಮೀನು ಎಷ್ಟು ಇರುತ್ತದೆ ಅದರದ ಆಧಾರದ ಮೇಲೆ ಮಾತ್ರ ರೈತನಿಗೆ ಪರಿಹಾರ ಸಿಗಲಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ನಿಮ್ಮ ಜಮೀನಿನ ಆಧಾರದ ಮೇಲೆ ನಿಮಗೆ 1,000 ರೂಪಾಯಿ ಅಥವಾ 900 ರೂಪಾಯಿ, 700 ರೂಪಾಯಿ ಹೀಗೆ ಒಟ್ಟು ಒಂದು ಹೆಕ್ಟೇರ್ಗೆ 2,000 ರೂಪಾಯಿನಂತೆ ಸಿಎಂ ಸಿದ್ದರಾಮಯ್ಯನವರು ಈಗ ತುರ್ತು ಪರಿಹಾರವಾಗಿ ರೈತರಿಗೆ ನೀಡಲಿದ್ದಾರೆ. ಇನ್ನು ಕೇಂದ್ರದಿಂದ ಪರಿಹಾರ ಬಾರದೇ ಇರುವ ಕಾರಣದಿಂದ ರಾಜ್ಯ ಸರ್ಕಾರದಿಂದ ಈಗ ಕೇವಲ 2,000 ರೂಪಾಯಿ ನೀಡಲಾಗುತ್ತಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಇನ್ನು ಒಂದು ವಾರದ ಒಳಗೆ ಅಥವಾ 3 ದಿನದ ಒಳಗಾಗಿ ರೈತರ ಬ್ಯಾಂಕ್ ಖಾತೆಗೆ ರಾಜ್ಯದ ಒಟ್ಟು 25 ಲಕ್ಷದಿಂದ 30 ಲಕ್ಷ ರೈತರ ಬ್ಯಾಂಕ್ ಖಾತೆಗೆ ನೇರವಾಗಿ ಡಿಬಿಟಿ ಮುಖಾಂತರ ಹಣ ವರ್ಗಾವಣೆಯಾಗಲಿದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡನವರು ತಿಳಿಸಿದ್ದಾರೆ. ಹೌದು, ಕಂದಾಯ ಇಲಾಖೆಯಿಂದ ಇದೀಗ ಮೊತ್ತ ಬಿಡುಗಡೆಯಾಗಲಿದೆ, ಡಿಬಿಟಿ ಮುಖಾಂತರ ರೈತರ ಖಾತೆಗೆ ತಲುಪಲಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ಧನ್ಯವಾದಗಳು.